ಗ್ರೀನೋತ್ಸವ ಫೋರಂ ಅನನ್ಯ ಹಾರ್ಟ್ಸ್ ವತಿಯಿಂದ ಮೇ ಒಂದರಿಂದ ನಗರದ ಹೊಂಬೇಗೌಡ ಸ್ಮಾರಕ ಲಾ ಕಾಲೇಜು ಕಟ್ಟಡದಲ್ಲಿ ಕೃಷಿಕರ ಕೋಟಾದಡಿ ಬರುವ ಪಿಸಿಎಂಬಿ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಪರೀಕ್ಷಾ ಪೂರ್ವ ತರಬೇತಿ ಕಾರ್ಯಕ್ರಮ ನಡೆಯಲಿದೆ ಅಂತ ಫೋರಂನ ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ಪ್ರೇಮಾ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಕೇವಲ ಎಂಜಿನಿಯರಿಂಗ್, ಡಾಕ್ಟರ್ಗಳ ಸಂಖ್ಯೆ ಹೆಚ್ಚಾದ ಕಾರಣ ವಿದ್ಯಾರ್ಥಿಗಳ ಒಲವು ಇತರೆ ಕೋರ್ಸ್ಗಳತ್ತ ತಿರುಗಿರುತ್ತದೆ. ಆದ್ದರಿಂದ ಕೃಷಿ ಕೋಟಾದಡಿ ಬರುವ ರೈತ ಮಕ್ಕಳಿಗೆ ಕೃಷಿ ಮತ್ತು ಕೃಷಿಯೇತರ ವಿಜ್ಞಾನ ಕೋರ್ಸ್ಗಳಿಗೆ ಅರ್ಹತೆ ಪಡೆಯಲು ಪ್ರಾಯೋಗಿಕ ಪರೀಕ್ಷೆಯಲ್ಲಿ ಪಾಲ್ಗೊಳ್ಳುವ ವಿದ್ಯಾರ್ಥಿಗಳಿಗೆ ವಿಶೇಷ ತರಬೇತಿ ನೀಡಲಾಗುತ್ತೆ ಎಂದರು. ಜಿಲ್ಲೆಯಲ್ಲಿ ಸತತ ಮೂರು ವರ್ಷಗಳಿಂದಲೂ ತರಬೇತಿ ನೀಡಲಾಗ್ತಾ ಇದ್ದು, ಶೇಕಡಾ ಎಂಬತ್ತರಷ್ಟು ವಿದ್ಯಾರ್ಥಿಗಳು ಪ್ರತಿ ವರ್ಷ ವಿವಿಧ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಪ್ರವೇಶ ಪಡೆದಿರ್ತಾರೆ. ಫೋರಂ ವತಿಯಿಂದ ನೀಡಲಾಗುವ ತರಬೇತಿಯಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳು ಯುಪಿಎಸ್ಸಿ ಪರೀಕ್ಷೆಯನ್ನು ಎದುರಿಸಿದ್ದು, ಓರ್ವ ವಿದ್ಯಾರ್ಥಿನಿ ರ್ಯಾಂಕ್ ಪಡೆದಿದ್ದಾಳೆ. ಅದೇ ರೀತಿ ಕೆಲವರು ಕೃಷಿಯಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಿಕೊಂಡು ಕೆಲಸ ಮಾಡಲು ಸಹ ಮುಂದಾಗಿದ್ದಾರೆ ಅಂತ ವಿವರಿಸಿದರು.
ಆ, ಕೃಷಿ ಕೋಟಾದಡಿ ಬರುವಂತಹ ಪಿ ಸಿ ಎಂ ಬಿ ವಿದ್ಯಾರ್ಥಿಗಳಿಗೆ, ಅಂದರೆ ಪಿ ಯು ಸಿ ಆದ ನಂತರ ನಾನು ಏನು ಮಾಡಬೇಕು ಅನ್ನೋ ವಿದ್ಯಾರ್ಥಿಗಳಿಗೆ ಅವ್ರಿಗೆ ನೆಕ್ಸ್ಟ್ ಆಪ್ಷನ್ ಬಂದು ಈ B S C A G ಮತ್ತು ಬಿ ಎಸ್ ಸಿ ಹಾರ್ಟಿಕಲ್ಚರ್ ಇರ್ಬೋದು, ಅಗ್ರಿಕಲ್ಚರ್ ಮಾರ್ಕೆಟಿಂಗು, ಹೋಮ್ ಸೈನ್ಸು ಮತ್ತು ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಇರ್ಬೋದು, ಸೆರಿಕಲ್ಚರು, ಫಾರೆಸ್ಟ್ರಿ, ಫಿಶರಿ ಮತ್ತು ವೆಟರ್ನರಿ ವೆಟರ್ನರಿ ಡಾಕ್ಟರ್ಗಳು, ಈ ಥರ ಒಂದು ಪದವಿ ಕೂಡ ಇದೆ. ಮತ್ತು ನಮ್ಮ ಒಂದು ಕರ್ನಾಟಕದಲ್ಲಿ ಏನು ಏಳು ಯೂನಿವರ್ಸಿಟಿಗಳಿದೆ, ಏಳು ಯೂನಿವರ್ಸಿಟಿಲಿ ಬರುವಂತಹ ಕಾಲೇಜ್ಗಳು ಇದ್ದಾವೆ. ಆ ಕಾಲೇಜ್ಗಳಿಗೆ ಅವರು ಏನು ಪ್ರಾಯೋಗಿಕ ಪರೀಕ್ಷೆ ಇರುತ್ತೆ, ಮೇ ಹದಿನಾಲ್ಕನೇ ತಾರೀಕು ಪ ಪ್ರಾಯೋಗಿಕ ಪರೀಕ್ಷೆ ಇದೆ. ಅದರ ಅದಕ್ಕೆ ಒಂದು ಸಂಬಂಧಪಟ್ಟಂಗೆ ಅಂದರೆ ಆ ಪ ಪ್ರಾಯೋಗಿಕ ಪರೀಕ್ಷೆನಲ್ಲಿ ಅವರು ಚೆನ್ನಾಗಿ ಎಕ್ಸಾಮ್ ಮಾಡಲಿ. ಮತ್ತು ಎಲ್ಲನೂ ಕೂಡ ಹೆಂಗಿರುತ್ತೆ ಅಂದರೆ ಐಡೆಂಟಿಫಿಕೇಷನ್ ಇರುತ್ತೆ ಎಲ್ಲ. ಅಂದರೆ ಬೀಜಗಳು ಇಟ್ಟಿರ್ತಾರೆ ಕೆಲವರಿಗೆ, ಕ ಇದ್ರದ್ದು ರ್ಯಾಡಿಶ್ ಬೀಜ ಹೇಗಿರುತ್ತೆ ಅಂತಲೇ ಗೊತ್ತಿಲ್ಲ, ಕ್ಯಾರೆಟ್ ತಿಂದಿರ್ತಾರೆ, ಕ್ಯಾರೆಟ್ ಬೀಜ ಹೇಗಿರುತ್ತೆ ಅಂತಲೇ ಗೊತ್ತಿರಲ್ಲ. ಈ ತರಬೇತಿಗಳಲ್ಲಿ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಈ ಥರನೇ ಇರುತ್ತೆ ಅಂತ ಹೇಳಿ ಅವ್ರಿಗೆ ಲೈವ್ ಆಗಿ ಡೆಮಾನ್ಸ್ಟ್ರೇಷನ್ ಮಾಡಿದಾಗ ಅವರಿಗೆ ಎಕ್ಸಾಮ್ ಬರೀಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಈಸಿ ಆಗುತ್ತೆ. ನಮ್ಮ ಉದ್ದೇಶ ಏನಂತಂದರೆ ಮ್ಯಾಕ್ಸಿಮಮ್ ಏನು ವಿದ್ಯಾರ್ಥಿಗಳು ಮಂಡ್ಯ ಜಿಲ್ಲೆಯಿಂದ ಆಯ್ಕೆ ಆಗಲಿ, ಈ ಮಂಡ್ಯ ಜಿಲ್ಲೆಯಿಂದ ಆಗ್ತಿರುವಂಥ ಕೆಲವೊಂದು ರೈತರ ರೈತರುಗಳಿಗೆ ಒಂದು ಒಳ್ಳೊಳ್ಳೆ ತಂತ್ರಜ್ಞಾನಗಳು ಈ ಪದವೀಧರರಿಂದ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ತರಬೇತಿ ಕಾರ್ಯಕ್ರಮವನ್ನು ನಾವು ಹಣ್ ಹಮ್ಮಿಕೊಂಡಿದ್ದೀವಿ. ಅಗ್ರಿಕಲ್ಚರ್ ಕೋಟಾದಡಿ ಬರುವಂತಹ ಪಿ ಸಿ ಎಂ ಬಿ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಎಕ್ಸಾಮ್ ಇರುತ್ತೆ. ಅವರಿಗೆ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸೀಟ್ ಇರುತ್ತೆ, ಇವಾಗ ವರ್ಷಕ್ಕೆ ಐದು ಸಾವಿರ ಸೀಟ್ ಅಂತಂದರೆ ಎರಡೂವರೆ ಸಾವಿರ ಸೀಟು ಅಂದರೆ ಐವತ್ತು ಪರ್ಸೆಂಟ್ ಸೀಟಷ್ಟು ರಿಸರ್ವೇಷನ್ ಇರುತ್ತೆ. ಆ ರಿಸರ್ವೇಷನ್ ಸೀಟು ರೈತರ ಮಕ್ಳಿಗೋಸ್ಕರನೇ ಇರುತ್ತೆ, ಬಿಟ್ಟು ಬೇರೆ ಯಾವ ಮಕ್ಳಿಗೂ ಅದು ಕೊಡೋದಿಲ್ಲ. ಆದಷ್ಟು ನಮ್ಮ ಮಂಡ್ಯ ಜಿಲ್ಲೆಯ ರೈತರು ಇದು ರೈತರ ಮಕ್ಕಳು ಇದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಅನನ್ಯ ಹಾರ್ಟ್ಸ್ನ ಅಧ್ಯಕ್ಷೆ ಅನುಪಮಾ, ಗ್ರೀನೋತ್ಸವ್ ಫೋರಂ ಅಧ್ಯಕ್ಷೆ ಆರತಿ, ಉಪಾಧ್ಯಕ್ಷೆ ನೀತಾ ರೈನಾ ಹಾಜರಿದ್ದರು.